ನಮಸ್ಕಾರ. ಪ್ರಾರಂಭದ ಹಂತದಲ್ಲಿ ಎಲ್ಲೋ ಬೆರಳೆಣಿಕೆಯಷ್ಟಿದ್ದ ಕನ್ನಡ ಲೇಖಕಿಯರ ಸಂಖ್ಯೆ 1970ರ ಹೊತ್ತಿಗೆ ಅಪಾರವಾಗಿ ಬೆಳೆದಿತ್ತು. ಕನ್ನಡ ಲೇಖಕಿಯರನ್ನು ಒಂದು ಕಡೆ ಸಂಘಟಿಸೋಕ್ಕೆ 1979ರಲ್ಲಿ ಕರ್ನಾಟಕ ಲೇಖಕಿಯರ ಸಂಘವನ್ನು ಆಗಿನ ಹಿರಿಯ ಲೇಖಕಿಯರು ಮುಂದಾಳತ್ವದಲ್ಲಿ ಪ್ರಾರಂಭಿಸಿದರು. ಪ್ರಾರಂಭದ ಮೊದಲ 10 ವರ್ಷಗಳು ಕರ್ನಾಟಕದಾದ್ಯಂತ ಸಂಚರಿಸ್ತಾ ಅನೇಕ ಸತ್ವಯುತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಸಂಘಟನೆಯನ್ನು ವಿಸ್ತಾರ ಮಾಡಿದ್ವಿ. ವಿಚಾರ ಸಂಕಿರಣಗಳು, ಕಥಾ ಶಿಬಿರಗಳು, ನಾಟಕ ಶಿಬಿರಗಳು, ಕಾವ್ಯ ಕಮ್ಮಟಗಳು ಮುಂತಾದವುಗಳನ್ನು ವ್ಯಾಪಕವಾಗಿ ನಡೆಸಿದ್ವಿ. ಸಂಘದ ಮುಖವಾಣಿಯಾಗಿ ಲೇಖಕಿ ಮಾಸಪತ್ರಿಕೆ ಪ್ರಾರಂಭ ಮಾಡಿದ್ವಿ. ಜನಮಾನಸದಿಂದ ಮರೆಯಾದ ತಿರುಮಲಾಂಬ, ಆರ್ ಕಲ್ಯಾಣಮ್ಮ, ಶ್ಯಾಮಲಾದೇವಿ ಬೆಳಗಾಂವ್ಕರ್, ಬೆಳಗೆರೆ ಜಾನಕಮ್ಮ ಮುಂತಾದವರ ಬಗ್ಗೆ ಅಮೂಲಾಗ್ರವಾದ ಅಧ್ಯಯನದೊಂದಿಗೆ ಪುಸ್ತಕಗಳನ್ನು ಪ್ರಕಟಿಸಿದವು ಮತ್ತು ಸ್ತ್ರೀವಾದಿ ಅಧ್ಯಯನ ಪುಸ್ತಕಗಳು ಕೂಡ ಹೊರಬಂದವು. ಮೊದಲ 10 ವರ್ಷಗಳ ನಮ್ಮ ಕಾರ್ಯಚಟುವಟಿಕೆ ಎಷ್ಟು ಪ್ರಖರವಾಗಿತ್ತು ಅಂದರೆ, ಕರ್ನಾಟಕ ಸರ್ಕಾರ ನಡೆಸಿದ ಮೊದಲ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ನಮಗಾಗೇ ಮೈಸೂರಿನಲ್ಲಿ ಒಂದು ದಿನದ ವಿಚಾರ ಸಂಕಿರಣ ನಡೆಸೋದಕ್ಕೆ ಅನುವು ಮಾಡಿಕೊಟ್ರು. ಅದಲ್ಲದೆ ಸಾಹಿತ್ಯ ಅಕಾಡೆಮಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆಗೂಡಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ವು. ಮಧ್ಯಪ್ರದೇಶದ ಇಂದೋರಿನ ದೇವಿ ಅಹಲ್ಯಾಬಾಯಿ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಲೇಖಕಿಯರ ಬಗ್ಗೆ ಒಂದು ವಿಚಾರ ಸಂಕಿರಣ ಸಹ ಮಾಡಿದ್ವು. ಈ ರೀತಿಯಲ್ಲಿ ಸಂಘ ಬಹಳ ಭದ್ರವಾದ ಅಡಿಪಾಯದ ಮೇಲೆ ಪ್ರಾರಂಭ ಆಗಿದೆ. 10 ವರ್ಷಗಳು ಬಹಳ ಸಂಭ್ರಮವಾಗಿತ್ತು. ಸಮ್ಮೇಳನಗಳನ್ನು ನಡೆಸಿದ್ವಿ. ಆನಂತರವೂ ಅದು ಬಹಳ ಬಲಿಷ್ಠವಾಗಿ ನಡೆಯುತ್ತಾ ಇದೆ. ಇಷ್ಟು ತಿಳಿಸೋದಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ. ನಮಸ್ಕಾರ.